ಅಂತಾರೆ, ಸಾವಿರ ಅಂತಾರೆ, ಅತ್ತೆ ಮಾವಂದಿರು ಇನ್ಯಾರೋ ಸಾವಿರ ಅಂತಾರೆ ಅಂತ ಒಂದು ಒಳ್ಳೆ ಮನೆಗೆ ಸೊಸೆಯಾಗಿ ಬಂದಿದ್ದಾಳೆ ತಾನೆ, ಅದನ್ನು ಉಳಿಸ್ಕೊಂಡು ಹೋದ್ರೆ ಸಾಕಾಗಲ್ವಾ? ನನ್ನ ಕೊಲಾಬ್ಗೆ ಹೋಗ್ತಾ ಇರೋದು. Hello, hi, welcome or welcome back to Shreyki YouTube channel. I hope you guys are doing amazing. So ಇವತ್ತು ನಾವು ಹೊರಗಡೆ ಹೋಗ್ತಾ ಇದ್ದೀವಿ. ಸಾರಿ ಹಾಕೊಂಡ್ರೆ ನೋಡಿದ್ರೆ ನಿಮ್ಗೆ ಅನ್ಸ್ಬೋದು ಯಾವುದೋ ಒಂದು ಇವೆಂಟ್ಗೆ ಹೋಗ್ತಾ ಇದೀವ ಅಂತ. ಹೌದು, ಬಟ್ ಯಾವುದೇ ಒಂದು ವೆಡ್ಡಿಂಗ್ ಆ ಥರ ಅಲ್ಲ, ಇವೆಂಟ್ ಅಲ್ಲ. ಇದು ಬಂದು ನನ್ನ ಕೊಲಾಬ್ಗೆ ಹೋಗ್ತಾ ಇರೋದು. ನಾನು ಮತ್ತು ನನ್ನ ಫ್ರೆಂಡ್ ಚಂದು ಅಂತ. ಅವಳು ಅಲ್ಲಿ ಇದ್ದಾಳೆ, ಆಲ್ರೆಡಿ ರೀಚ್ ಆಗಿದ್ದಾಳೆ. ಸೊ ನಮ್ಮನೆ ಇರೋದೇ ಒಂದು ಕಡೆ, ಇವಾಗ ನನ್ನ ಕೊಲಾಬ್ ಇರೋದೇ ಲೈಕ್ ಬೇರೆ ಪ್ಲೇಸ್. ಆಲ್ಮೋಸ್ಟ್ 1.5 ಅವರ್ ಇದ್ದಿದ್ದು ಇವಾಗ 1 ಅವರಿಗೆ ಬಂದಿದೆ. ಸೊ ಹೋಗಿ ಅಲ್ಲಿ ನೋಡೋಣ ಹೇಗಿರುತ್ತೆ ನಮ್ಮದು ಒಂದು ಡೇ ಅಂತ. It's gonna be interesting ಅಂತ ಅಂದ್ಕೊಂಡಿದ್ದೀನಿ. ನನ್ನ ಜೊತೆ ಯಾರು ಬರ್ತಿದ್ದಾರೆ ಅಂದರೆ ನನ್ನ ಪತಿದೇವ.
ನಮಸ್ತೆ.
ಸೊ ಹಬ್ಬ ಆದಮೇಲೆ I think ಇವಾಗ ಕನ್ಸಿಸ್ಟೆಂಟ್ ಆಗಿ ವ್ಲಾಗ್ನ ಪೋಸ್ಟ್ ಮಾಡ್ತಾ ಇದ್ದೀನಿ. ನೀವು ನೋಡ್ತಾ ಇದ್ದೀರಾ ಅನ್ಸುತ್ತೆ. ಯಾಕೆ ಅಂತಂದರೆ ನನ್ನ ಫೋನಲ್ಲಿ ಸ್ಟೋರೇಜ್ ಫುಲ್ ಆಗ್ತಾ ಇರುತ್ತೆ. ಸೊ ಬೇಗ ಬೇಗ ಮಾಡಿ ಬೇಗ ಬೇಗ ಹಾಕ್ಬಿಡೋಣ ಅನ್ನೋ ಒಂದು ಇಂಟೆನ್ಷನ್ ಅಷ್ಟೇ. ಬಟ್ ಎನಿವೇಸ್, ಇವಾಗ ಅಲ್ಲಿ ಹೋಗಿ ನಮ್ಮದು ಡೇ ಹೇಗಿರುತ್ತೆ ಅಂತ ನೋಡೋಣ. ತಿಂದಿಲ್ಲ ಬೇರೆ, ಅಲ್ಲಿ ಹೋಗ್ತಾನೆ ಏನಾದ್ರು ತಿನ್ಕೊಂಡು ಹೋಗೋಣ ಅಥವಾ ಅಲ್ಲಿ ಮುಗಿದ್ಮೇಲೆ ತಿನ್ನೋಣ ಅಂತ ಅನ್ಕೊಂಡಿದೀವಿ. ನೋಡಬೇಕು ಹೆಂಗಾಗುತ್ತೆ ಅಂತ. So let's go guys. Hi, hello, ನಾನು ಶ್ರೇಯಾಂಕ. ನಾನಿವತ್ತಿರೋದು ಜಯನಗರಲ್ಲಿ Neena Jewels and sorry, Neena Jewels and Diamonds.
ಹೊಸದಾಗಿ ಓಪನ್ ಆಗಿದೆ.
Hi, hello, my name is Shreya. Sorry, I start. ನಮಸ್ಕಾರ, ನಾನು ಶ್ರೇಯಾಂಕ. ನಾನಿವತ್ತಿರೋದು ಜಯನಗರ್. ಹಾಯ್, ಹಲೋ, ನಾನು ಶ್ರೇಯಾಂಕ. ನಾನಿವತ್ತಿರೋದು ಜಯನಗರ್ ನೀನಾ ಡೈಮಂಡ್ಸ್ ಅಂಡ್ ಜ್ಯುವೆಲ್ಸ್. ಇಲ್ಲಿ better and the best diamonds ನಿಮಗೆ ಸಿಗುತ್ತೆ. ಸೊ ಆಲ್ರೆಡಿ ಓಪನ್ ಆಗಿದೆ. ಸೊ ನಾನು ಆಲ್ರೆಡಿ ಇದನ್ನು ಪರ್ಚೇಸ್ ಮಾಡಿದ್ದೀನಿ and I totally love it. I hope ನಿಮಗೂ ಇಷ್ಟ ಆಗುತ್ತೆ ಇಲ್ಲಿ ಅಂತ. So please do visit and give it try. I am sure you gonna like it.
ನಮಸ್ಕಾರ ಇಲ್ಲ.
Hi,
Hi, hello, okay.
Shreyanka. ನಾನಿವತ್ತಿರೋದು Jayanagar Neena lab grown jewels and diamonds ಅಲ್ಲಿ. Bye. This is for you, Chandu Gundu.
ಮೋನು, ನೀನೇ ಮಾಡ ವಿಡಿಯೋ. ಇವಾಗ ನಾನು ಒಂದು ಇಂಟ್ರೋ ಹೇಳ್ಬಿಟ್ಟು ಇಲ್ಲಿ ವಿಡಿಯೋ ನೀವೇ ಬರ್ತಿಲ್ಲ.
ಇಡ್ಕೋ ಅಟ್ಲೀಸ್ಟ್, ಪರವಾಗಿಲ್ಲ ತಗೋ.
Wait, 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 retake, retake.
This is for you, ತಗೋ.
Thank you.
10K ಆಗಿರೋದಕ್ಕೆ, ಆಮೇಲೆ 2K ಆಗಿರೋದಕ್ಕೆ ಯೂಟ್ಯೂಬಲ್ಲಿ. Keep growing, keep rocking, keep shining baby.
Thank you, thank you so much.
ಎಷ್ಟು ಚೆನ್ನಾಗಿ ಕಾಣಿಸ್ತಾಳ.
ಇವತ್ತು ನಾವಿಬ್ರು ನೇನಾ ಜ್ಯುವೆಲರ್ಸ್ ಲಾಂಚ್ ಇವೆಂಟ್ ಬಂದಿದ್ವಿ.
ಹೌದು, it was really nice.
It was real. We have Kiki also with us.
Lose ಮಾಡಿದೀನಿ. Yeah.
No.
Kiki, do you love me?
Shooting ಎಲ್ಲ ಮುಗೀತು. ಸೊ ತುಂಬ ಹೊಟ್ಟೆ ಹಸಿತಾಯಿತು ಅಂತ ನಾವು ಹೋಗಿದ್ದು ಸೀಕ್ರೆಟ್ ಸ್ಪಾಟ್ ಕೆಫೆ, ಅಲ್ಲೇ ಹತ್ರದಲ್ಲಿ ಜಯನಗರ ಹತ್ರ. I think ನಾನು 10 ಔಟ್ ಆಫ್ಗೆ 1 ಕೊಡ್ತೀನಿ. ಯಾಕೆ ಅಂತಂದರೆ ಅಲ್ಲಿರೋ ಸರ್ವಿಸ್, ಫುಡ್ ಯಾವುದು ನಮಗೆ ಅಷ್ಟು ಲೈಕ್ ಆಗಲಿಲ್ಲ ಆ್ಯಂಡ್ ವರ್ತ್ ಅಂತ ಅನ್ನಿಸ್ಲಿಲ್ಲ. ಅದಾದಮೇಲೆ ನನ್ನ ಫ್ರೆಂಡ್ ಅವ್ರ ಮಮ್ಮಿ ಮನೆಗೆ ಹೋಗಿ ಅಲ್ಲೊಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಆ್ಯಂಡ್ ಅವ್ರ ಮನೇಲಿರೋ ಒಂದು ಪುಟ್ಟ ಮರಿಗಳು ರೋಸಿ ಆ್ಯಂಡ್ ಕೋಕೋ ಅಂತ ಮೀಟ್ ಮಾಡಿ ತುಂಬ ಚೆನ್ನಾಗಿತ್ತು ಟೈಮ್. ಅವ್ರ ಮಮ್ಮಿ ಜೊತೆ ಅಂತೂ ತುಂಬ ಒಳ್ಳೆ ಕಾನ್ವರ್ಸೇಷನ್ ಆಯಿತು. So I totally loved it. So ಅದಾದಮೇಲೆ ನೆಕ್ಸ್ಟ್ ನಾವು ನಮ್ಮ ಮನೆಗೆ ಹೊರಟ್ವಿ.
Hello, hi. So next day ನಾನು ವ್ಲಾಗ್ ಮಾಡ್ತಾ ಇದ್ದೀನಿ. ನನ್ನ ಫ್ರೆಂಡ್ ಮನೆಗೆ ಹೋಗಿ ಅಲ್ಲಿಂದ ಮತ್ತೆ ನಮ್ಮ ಮನೆಗೆ ವಾಪಸ್ ಬಂದು ಆ್ಯಂಡ್ ನಾವು ಸ್ವಲ್ಪ ಅಂದರೆ ಕಳಶ ದೇವರ ಎತ್ತೋದು ಕೂಡ ಸಂಡೇನೇ ಇತ್ತಲ್ವಾ, ಸೊ ಅದು ಬಂದು ಕ್ಲೀನ್ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಿ ಆ್ಯಂಡ್ ಹಾಗೆ ಇನ್ನೊಂದು ನನಗೆ ಪ್ರಮೋಷನ್ ಶೂಟ್ ಇತ್ತು. ಸೊ ಅದು ಕೂಡ ಮುಗಿಸಿ ಫೈನಲಿ ಏನೋ ಮಲ್ಗೋ ಅಷ್ಟರಲ್ಲಿ ನಮಗೆ ಲೇಟ್ ಆಗೋಯ್ತು. ಸೊ ನಾನೇನು ಅಷ್ಟು ವ್ಲಾಗ್ ಮಾಡೋಕ್ಕೆ ಹೋಗಲಿಲ್ಲ. ಬಟ್ ಇವತ್ತು ಅಂದರೆ ಮಂಡೇ ನಾವು ಇವತ್ತು ನಿಮಗೆ ಗೊತ್ತಿರ್ತಾರೆ ಅವರು ಲವ್ ಮಾಕ್ಟೇಲ್ ಮೂವಿಲಿ ಸುಷ್ಮಿತಾ ಅಂತ. ಫಸ್ಟ್ಲಿ ನನಗೆ ಅವರು ಸುಷ್ಮಿತಾ ಅಂತ ಗೊತ್ತಾಯಿತು, ಆಮೇಲೆ ಮಿರಾಕಿ ಸುಷ್ಮಿತಾ, ಆಮೇಲೆ ಲವ್ ಮಾಕ್ಟೇಲ್ ಮೂವಿಲಿ ಮಾಡಿದ್ರು. ಇವಾಗ ಒಳ್ಳೆ ಒಳ್ಳೆ ಕಾಂಟೆಂಟ್ನ ಅವರು ಏನೋ ಅವ್ರು ಒಂದು ಇನ್ಸ್ಟಾಗ್ರಾಮಲ್ಲಿ ಹಾಕ್ತಿದ್ದಾರೆ. So she's pretty famous. So ಅವ್ರದ್ದು ಇವತ್ತು ಸೀಮಂತ ಇದೆ, ನಾವು ಇವತ್ತು ಅವ್ರ ಸೀಮಂತಕ್ಕೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಆಲ್ಮೋಸ್ಟ್ ಇದು ನಮ್ಮ ಮನೆ ಹತ್ರನೇ ಇರೋದು, 4 to 5 kilometers ಇದೆ. ಸೊ ಇವಾಗ ನಾವು ಹೊರಟಿದ್ವಿ. ಆ್ಯಕ್ಚುಲಿ ಲೇಟ್ ಆಗಿದೆ, ಯಾಕೆಂದರೆ ಮಂಡೇ ಅಲ್ಲ, ಸ್ವಲ್ಪ ಲಾಗಿನ್ ಎಲ್ಲ ಇರುತ್ತೆ, ಕೆಲಸ ಇರುತ್ತೆ. ಸೊ ಹೇಗೋ ಮ್ಯಾನೇಜ್ ಮಾಡ್ಕೊಂಡು ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ನಾನು ನನ್ನ ಗೆಳೆಯ <laughs> ನಾನು ಮತ್ತೆ ನನ್ನ ಗೆಳೆಯ ಹೋಗ್ತಾ ಇರೋದು.
As usual.
ಅಫ್ಕೋರ್ಸ್ ನೀವು ಎಲ್ಲ ಕಡೆ ನೋಡಿರ್ತೀರ ನನ್ನ ಹಸ್ಬೆಂಡ್ ಎಲ್ಲ ಪ್ರತಿ ಒಂದು ಕಡೆಗೂ ನನ್ನ ಜೊತೆ. ಪಾಪ ನೆನ್ನೆ ಶೂಟಲ್ಲೂ ಇದ್ರು. And I don't know, I take him everywhere. Of course he's my best friend guys, come on. ನಾನು ಎಲ್ಲ ಕಡೆ ಕರ್ಕೊಂಡು ಹೋಗ್ಬೇಕು ಆ್ಯಂಡ್ ಅವರು ನನ್ನ ಎಲ್ಲ ಕಡೆ ಕರ್ಕೊಂಡು ಹೋಗ್ಬೇಕು, ಏನಂತೀರಾ ಅಲ್ವಾ? ಸೊ ಅದಕ್ಕೆ ಇವಾಗ ಹೊರಟಿದ್ದೀವಿ, ನೋಡೋಣ ಅಲ್ಲಿ ಹೇಗಿರುತ್ತೆ ಅಂತ. ನಾನು ಅವ್ರ ಹಸ್ಬೆಂಡ್ ಹಶ್ಮಿ ಅವ್ರಿಗೆ ಮೆಸೇಜ್ ಮಾಡಿದ್ದೀನಿ, ನಾನು ಲೇಟ್ ಆಗ್ತಿದೆ ಬರ್ತಾ ಇದ್ದೀನಿ ಅಂತ. ನೋಡಬೇಕು ಮುಗ್ದೋಗ್ಬಿಟ್ಟಿರ್ತಾ ಏನು ಕತೆ. ನಾವು ಯಾವಾಗಲೂ ಲೇಟಾಗಿ ಹೋಗೋದು, ನಾವೊಂಥರ ಫೇಮಸ್ ಲೇಟಾಗಿ ಹೋಗೋದಕ್ಕೆ. ಪ್ರತಿ ಇದರಲ್ಲೂ ಯಾವುದೇ ಫಂಕ್ಷನಲ್ಲಿ late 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 ಲತೀಫ್ಸ್ ಅಂತಾನೆ ಹೇಳ್ಬೋದು.
Late Latifs.
ಬಟ್ ಏನು ಲೇಟೆಸ್ಟ್ ಆಗಿನೇ ಹೋಗೋದು.
Late ಆಗೋದನ್ನ ಲೇಟೆಸ್ಟ್.
ಸೊ ಇವಾಗ ಅಲ್ಲಿ ಹೋಗೋಣ, ಹೋಗ್ಬಿಟ್ಟು I think we'll see how it's gonna be a day ಅಂತ. ಆ್ಯಂಡ್ ಅದಾದಮೇಲೆ ನಾನು ವ್ಲಾಗ್ ಮಾಡ್ತೀನಿ. ಆ್ಯಕ್ಚುಲಿ ನಾನು ಕೆಲವೊಂದೊಂದು ಮಾತಾಡಬೇಕು ನಿಮ್ಗಳ ಜೊತೆ.
ಕೆಲವೊಂದೊಂದು ಕ್ವೆಶನ್ಸ್ ಕೇಳಬೇಕು ನಿಮಗೆ. ಸೊ ಅದನ್ನೆಲ್ಲ I think coming ಕ್ಲಿಪ್ಪಿಂಗಲ್ಲಿ you will get know. So stay tune.
ನನಗೆ ಗೊತ್ತಿಲ್ಲ ನಾನು ಯಾಕೆ ಈ ಆ್ಯಂಗಲಲ್ಲಿ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ ಅಂತ. ಅಲ್ಲಿ ತುಂಬ ಜನ ಇದ್ದರು. ಪ್ರಾಬ್ಲಿ ಆ ಜನಗಳನ್ನ ನೋಡಿ ನಾನು ಫುಲ್ಲು ಕಾನ್ಷಿಯಸ್ ಆಗಿಬಿಟ್ಟು ನಾನು ಹಾಗೆ ಫೋನ್ ಎತ್ಕೊಂಡು ರೆಕಾರ್ಡ್ ಮಾಡ್ಕೊಂಡಿದ್ದೀನಿ. And I'm so sorry. ಇಲ್ಲಿ ನೀವು ನೋಡ್ಬೋದು ಎಷ್ಟು ಮುದ್ದಾಗಿ ಗೊಂಬೆ ಥರ ಕಾಣಿಸ್ತಾ ಇದ್ದಾರೆ ಅಂತ. ಆ್ಯಕ್ಚುಲಿ ರಿಯಲ್ ಆಗಿ ನೋಡೋಕ್ಕೆ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇದ್ರು ಅವರು, ಟು ಬಿ ಆನೆಸ್ಟ್. ಆ್ಯಂಡ್ ಊಟ ಮಾತ್ರ ಮಸ್ತಾಗಿತ್ತು.
Hello, hi. Yeah, camera clean ಮಾಡಿದೆ. ಸೊ ಇವಾಗ ಊಟ ಆಗಿದೆ. ನಾನು ಊಟ ಆದಮೇಲೆ ತುಂಬ ತುಂಬ ಕಾಣಿಸ್ತಾ ಇದ್ದೀನಿ. ಊಟ ಆಗಿ ಇವಾಗ ಮತ್ತೆ ನಾನು ನನ್ನ ಹಸ್ಬೆಂಡ್ ಬ್ಯಾಕ್ ಟು ಹೋಮ್. ನಾನು ಏನು ರೆಕಾರ್ಡೇ ಮಾಡಲಿಲ್ಲ ಅಲ್ಲಿ, ಬಟ್ ಕೆಲವೊಂದೊಂದು ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ. ಆ್ಯಂಡ್ ನಂಗೆ ಗೊತ್ತಿಲ್ಲ, ಅಲ್ಲೊಂಥರ ನನಗೆ ಶೈ. ಫಸ್ಟ್ ಆಫ್ ಆಲ್ <laughs> ಅವರೊಂದು ಸೆಲೆಬ್ರಿಟಿ, ಅವ್ರ ಮುಂದೆ ಹೋಗಿ ನಾನು ಹಿಂಗೆ ಇಡೋದಕ್ಕೆ ಒಂಥರ. So but it was really nice. Was looking very pretty, prettiest. ತುಂಬ ಮುದ್ದಾಗಿ ಚೆನ್ನಾಗಿ ಕಾಣಿಸ್ತಾ ಇದ್ರು. ನಾನೊಂದು ಚಿಕ್ಕ ಕ್ಲಿಪ್ಪಿಂಗ್ ಹಾಕಿದ್ದೀನಿ ಅನ್ಸುತ್ತೆ, ನೋಡಿ ಅದನ್ನು. ಸೋ ಪ್ರಿಟಿ. ಆರೋಗ್ಯವಾಗಿ ಖುಷಿಯಾಗಿ ಅವ್ರಿಗೆ ಯಾವ್ದು ಬೇಕೋ ಅದೇ ಮಗು ಆಗಲಿ ಅಂತ ವಿಶ್ ಮಾಡಿ ಬಂದಿದ್ದೀನಿ. ನೀವು ಕೂಡ ವಿಶ್ ಮಾಡಿ. ಕೆಲವರೆಲ್ಲ ಏ ಗರ್ಲ್ ಆಗಲಿ ಗರ್ಲ್ ಆಗಲಿ ಅಥವಾ ಗರ್ಲ್ ಬೇಡ ಗರ್ಲ್ ಬೇಡ ಬಾಯ್ ಆಗಲಿ ಬಾಯ್ ಆಗಲಿ ಅಂತಾರೆ. ಆ್ಯಕ್ಚುಲಿ ಅವ್ರು ಅವರಿಗೆ ಬೇಕಾಗಿದ್ದು ಸಿಗಬೇಕು. Because ಅವ್ರು ತಾನೇ 9 ಮಂತ್ಸ್ ಹೆತ್ತು ಒತ್ತು ಸಾಕದು ಹೇಳಿ. ಸೊ ಯಾ, ಸೊ ಇವಾಗ ನಾವು ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ಅದಕ್ಕಿಂತ ಮುಂಚೆ ನನ್ನ ಹಸ್ಬೆಂಡ್ಗೆ ಏನೋ ಒಂದು ಆರ್ಡರ್ ಇದೆ ಬೇಕಿಂಗು. ಸೊ ಅವ್ರು ಅದನ್ನೆಲ್ಲ ಏನೇನೋ ತೊಗೋಬೇಕು. ಅದನ್ನು ತೊಗೊಂಡು ಮನೆಗೆ ಹೋಗಿ and then will talk.
Hello, hi. So ನಾವು ವಾಪಸ್ ಬಂದಿದ್ದೀವಿ ಮನೆಗೆ. ಆ್ಯಂಡ್ ನಾನು ಕೂಡ ಡ್ರೆಸ್ ಚೇಂಜ್ ಮಾಡಿದ್ದೀನಿ. ಸೊ ಇಲ್ಲಿಗೆ I think ಎಲ್ಲ ಒಂದು ಚಟುವಟಿಕೆಗಳು ಮುಗ್ದಿದೆ. ಎಂಡಿಂಗ್ ಒಂದು ವಿಡಿಯೋ ಇದರಲ್ಲಿದ್ದೀವಿ. ಸೊ ಬಿಫೋರ್ that ನಾನು ಹೇಳಿದ್ದೆ ನಾನೇನೋ ಮಾತಾಡ್ತೀನಿ ನಿಮಗೆ ಅಂತ ಅಂದ್ಬಿಟ್ಟು ಅಂತ. ಸೊ ನನ್ನ ಬರ್ಡೇಗೆ ತುಂಬ ಜನ ಮೆಸೇಜ್ ಮಾಡಿದ್ರಿ, ಲೈಕ್ ಹ್ಯಾಪಿ ಬರ್ಡೇ, ಖುಷಿಯಾಗಿರು, ಸಂತೋಷವಾಗಿರು ಅಂತ. ಕೆಲವು ಎಷ್ಟೊಂದು ಮೆಸೇಜಸಲ್ಲಿ ಇನ್ಫ್ಯಾಕ್ಟ್ ಹೇಳಬೇಕು ಅಂದರೆ ನಾನು ಮೆನ್ಷನ್ ಮಾಡಿದ್ದೆ, 2000+ ಮೆಸೇಜಸ್ ನನಗೆ ಬಂದಿತ್ತು. ತುಂಬ ಬೇಜಾರಾಗ್ತಾ ಇದ್ದಿದ್ದು ಮೆಸೇಜಸ್ಗಳು ಹೇಗೆ ಅಂತಂದರೆ, ಫಸ್ಟ್ ಅವ್ರು ಹೇಗೆ ಮೆಸೇಜ್ ಮಾಡೋರು ಅಂದರೆ, ನಿಮ್ಮದು ವೀಡಿಯೋಸ್ ಎಲ್ಲ ತುಂಬ ಚೆನ್ನಾಗಿ ಬರ್ತಾ ಇದೆ, ನನಗೆ ನಿಮ್ಮದು ವೀಡಿಯೋಸ್ ತುಂಬ ಇಷ್ಟ, ಎಷ್ಟು ಪಾಸಿಟಿವ್ ಅಂತ ಅನಿಸುತ್ತೆ, ನಿಮ್ಮ ಕಪಲ್ನ ನೋಡಿದ್ರೆ ನನಗೆ ಬಹಳ ಇಷ್ಟ ಆಗುತ್ತೆ, I just love you guys. ನಾನು ಎಷ್ಟು ಸತಿ ಕುತ್ಕೊಂಡು ನಿಮ್ಮ ವೀಡಿಯೋಸ್ನ ನಾನು ಪುನಃ ಪುನಃ ನೋಡಿದ್ದೀನೋ ಗೊತ್ತಿಲ್ಲ, ನಿಮ್ಮ ವ್ಲಾಗ್ಸ್ ತುಂಬಾ ನನಗೆ ಮೋಟಿವೇಟ್ ಮಾಡುತ್ತೆ, ಇನ್ಸ್ಪೈರ್ ಮಾಡುತ್ತೆ ಅಂತ ತುಂಬ ದೊಡ್ಡ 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 ಮೆಸೇಜಸ್ ಎಲ್ಲ ತುಂಬ ಜನ ಕಳಿಸಿದ್ರಿ. ಫಾರ್ ಆಲ್ ಎಲ್ಲ ಯಾರ್ಯಾರು ಮೆಸೇಜಸ್ ಆ ಥರ ಕಳಿಸಿದ್ದೀರಾ, ತುಂಬ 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 thanks. ಅದರಲ್ಲಿ ಕೆಲವರು ನನಗೆ ನನ್ನ ಬರ್ಡೇಲಿ ಏನಂತ ಮೆಸೇಜ್ ಮಾಡಿದರು ಅಂದರೆ, ಆ ಥರ ಎಲ್ಲ ಕಳಿಸಾದ್ಮೇಲೆ ಅವ್ರು ಹೇಳಿದರು, ನನಗೂ ಈ ಥರ ವ್ಲಾಗ್ಸ್ ಎಲ್ಲ ಮಾಡಬೇಕು, ನೀವೇನು ಮಾಡ್ತಿದ್ದೀರಾ ಈ ಥರ ನನಗೂ ಬದುಕಬೇಕು ಅಂತ ಇಷ್ಟ, ನೀವು ಹೇಗೆ ಮಾತಾಡ್ತೀರಾ ಆ ಥರ ಎಲ್ಲ ನನಗೂ ಪಟ ಪಟ ಅಂತ ಮಾತಾಡಬೇಕು ಅಂತ ಇಷ್ಟ ಶ್ರೇಯ, ನಂಗೆ ನೀವು ಅಂದ್ರೇ ತುಂಬ ಇಷ್ಟ. ನಾನು ನನ್ನ ಹಸ್ಬೆಂಡ್ ಹತ್ರ ಈ ಥರ ಹಿಂಗೆ ರಿಕ್ವೆಸ್ಟ್ ಮಾಡಿದ್ದೆ, ಅಂದರೆ ನನ್ನ ಹಸ್ಬೆಂಡ್ ಹತ್ರ ನಾನು ಈ ಥರ ಮಾತಾಡಿದೆ, ನಾನು ಈ ಥರ ಹಿಂಗೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಲಾ, ಈ ಥರ ವ್ಲಾಗ್ಸ್ ಎಲ್ಲ ನಾನು ಮಾಡಬೇಕು ಅಂತ ಅನಿಸ್ತಾ ಇದೆ, ನನಗೆ ಈ ಹುಡುಗಿ ನೋಡಿದ್ರೆ ನನಗೂ ಈ ಥರ ಎಲ್ಲ ಮಾಡಬೇಕು ಅಂತ ಅನಿಸುತ್ತೆ ಅಂತೆಲ್ಲ ಅವ್ರು ಮೆಸೇಜಸ್ ಮಾಡಿ ಅವ್ರು ಹೇಳಿದ್ರಂತೆ ಅವ್ರ ಹಸ್ಬೆಂಡ್ಗೆ. ಸೊ ಅವ್ರ ಹಸ್ಬೆಂಡ್ ಪಾಪ ಹೀ ಸ್ವೀಟ್ ಅಂತೆ, ಸರಿ ಮಾಡು, ನಿನ್ಗೆ ಏನು ಇಷ್ಟನೋ ಅದೇ ಮಾಡು ಅಂತ. ಸೊ ಅದೇ ಥರನೇ ಅವರು ಏನು ಎಲ್ಲ ರಿಸರ್ಚ್ ಮಾಡಿ ಯೂಟ್ಯೂಬ್ಗೆಲ್ಲ ಹೇಗೆ ಅಂತೆಲ್ಲ ಮಾಡ್ತಾ ಇರಬೇಕಾದ್ರೆ ಅವ್ರ ಅತ್ತೆ, ಅವ್ರ ಇನ್ ಲಾಸ್ ಏನಿದ್ದಾರೆ ಅವರು ಹೇಳ್ತಾ ಇದ್ರಂತೆ ಅವ್ರ ಹಸ್ಬೆಂಡ್ಗೆ,
ಏನೇನೋ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದಾಳೆ, ಏನೋ ಯೂಟ್ಯೂಬು ಅದು ಇದು ಅಂತೆಲ್ಲ, ಏಂತಕ್ಕೆ ಆ ಥರ ಮಾಡಬೇಕು, ಒಂದು ಒಳ್ಳೆ ಮನೆಗೆ ಸೊಸೆಯಾಗಿ ಬಂದಿದ್ದಾಳೆ ತಾನೆ, ಅದನ್ನು ಉಳಿಸ್ಕೊಂಡು ಹೋದರೆ ಸಾಕಾಗಲ್ವಾ? ಈ ಥರ ಎಲ್ಲ ವೀಡಿಯೋಸ್ ಮಾಡಿಕೊಂಡು ಆಮೇಲೆ ನಿನಗೆ ಊಟಕ್ಕೆ ಹಾಕ್ತಾರಾ, ನಿನಗೆ ಅಡುಗೆ ಮಾಡ್ತಾರಾ, ನಿನ್ನನ್ನು ಚೆನ್ನಾಗಿ ನೋಡ್ಕೊಳ್ತಾರಾ, ಸುಮ್ಮನೆ ಆಮೇಲೆ ಅವಳು ವೀಡಿಯೋಸ್ ಮಾಡ್ಕೊಂಡು ಎಲ್ಲರ ಥರನೂ ಹಂಗೆ ರೀಲ್ಸು ಅದು ಇದು ಮಾಡ್ಕೊಂಡಿರ್ತಾಳೆ, ಸೊ ಇವೆಲ್ಲ ಬೇಕಾ, ಒಂದು ಒಳ್ಳೆ ಮನೆಗೆ ಸೊಸೆಯಾಗಿ ಬಂದಿದ್ದಾಳಲ್ವಾ, ಹಂಗೆ ನೋಡ್ಕೊಬೋದಲ್ವಾ ಅಂತ ಹೇಳಿದ್ರಂತೆ ಅವ್ರತ್ತೆ. ಸೊ ನನಗೆ ಅವ್ರದ್ದು ಕೇಳಿದಾಗ ನಂಗೆ ನಿಜ ಬೇಜಾರಾಯಿತು. ಯಾಕೆ ಅಂತಂದರೆ, ಒಂದು ನನಗೆ ಫಸ್ಟ್ ಸ್ಟ್ರೈಕ್ ಆಗಿದ್ದು ಎಲ್ಲಿ ಅಂತಂದರೆ, ಹಾಗಿದ್ರೆ ಹೆಣ್ಣು ಅಂದರೆ ಇವಾಗ ಆ ಥರ ಹೇಳಿದ್ದಾರೆ ಅಂದರೆ ನಾವೆಲ್ಲ ಒಂದು ಒಳ್ಳೆ ಮನೆಗೆ ಸೊಸೆಯಾಗಿ ಹೋಗಿದ್ದೀವಿ ಅನ್ನೋದು ಅವ್ರದ್ದು ಲಾಜಿಕ್. ಅಂದರೆ ಇನ್ನೊಂದು ಲಾಜಿಕ್ನು ಅರ್ಥ ಮಾಡ್ಕೋಬೇಕಲ್ವಾ, ಒಳ್ಳೆ ಮನೆಯಲ್ಲಿ ಮಗಳಾಗಿದ್ದಕ್ಕೆ ತಾನೇ ಅವ್ರು ಅದನ್ನು ಒಳ್ಳೆ ಮನೆ ತನಕ್ಕೆ ತೊಗೊಂಡಿದ್ದಾರೆ ಸೊಸೆಯಾಗಿ ಅಂತ. ಸೊ I think ಅವ್ರ ಅತ್ತೆನೋ ಅಥವಾ ಯಾರಾದರೂ ನೋಡ್ತಾ ಇದ್ರೆ ಈ ವಿಡಿಯೋನ, I don't care ಆಯಿತಾ, ಯಾರಾದರೂ ನೋಡ್ತಾ ಇರ್ಬೋದು ಈ ವಿಡಿಯೋನ, ನಾನು ನಿಜ ಕೇರ್ ಮಾಡಲ್ಲ. But what I want to tell is, ಹೆಣ್ಣೆತ್ತವರೆಲ್ಲ ಹಾಗಾದರೆ ಏನು ಒಳ್ಳೆ ಮನೆ ತಂದವರಲ್ವಾ, ಅಂದರೆ ಬಿಕಾರಿಗಳ ಥರ ಇರ್ತಾರೆ, ಅದಕ್ಕೇ ತೊಗೊಂಡೋಗಿ ಅವ್ರ ಜೀವನ ಕೊಟ್ಬಿಡ್ತಾರಾ? ಸೊ ನನಗೆ ಅದನ್ನು ಕೇಳಿ ತುಂಬ ಬೇಜಾರಾಯಿತು. ನಾನು ಹೇಳಿದೆ ಅವ್ರಿಗೆ, ನಾವುಗಳೆಲ್ಲ ಒಳ್ಳೆ ಮನೆ ಸೊಸೆ ಆಗಿ ಹೋಗಿರೋದಲ್ಲ, ನಮ್ಮ ಮನೆ ಒಳ್ಳೆ ಕುಟುಂಬದಲ್ಲಿರೋದಕ್ಕೆ ಅವ್ರು ನಮ್ಮನ್ನ ಚೂಸ್ ಮಾಡಿದ್ದಾರೆ. ಆ ಥರ ಥಿಂಕ್ ಮಾಡಿ ನಿಮಗೆ ಮಾಡಬೇಕು ಅಂತ ಅನ್ಸಿದ್ರೆ ಹೇಳಿ, ನಾನು ಸಪೋರ್ಟ್ ಮಾಡ್ತೀನಿ, ನಾನು ನಿಮಗೆ ಹೆಲ್ಪ್ ಮಾಡ್ತೀನಿ, ನಾನು ನಿಮಗೆ ಎಲ್ಲಿ ಏನು ಸೆಟ್ಟಿಂಗ್ಸ್ ಎಲ್ಲಾದರೂ ನಾನೇ ಬೇಕಿದ್ರೆ ಅಕೌಂಟ್ ಕ್ರಿಯೇಟ್ ಮಾಡ್ಕೊಡ್ತೀನಿ ಅಂತೆಲ್ಲ ನಾನು ಅವ್ರ ಹತ್ರ ಎಲ್ಲ ಮಾತಾಡಿದೆ. ಅವರೆಲ್ಲ ಹಂಗಂಗೆ ಅವ್ರದ್ದು ಎಷ್ಟೊಂದು ನೋವುಗಳನ್ನ ಹೇಳ್ಕೊಂಡ್ರು. ಈ ಥರ ಎಲ್ಲ ನನಗೆ ಅಷ್ಟು ಸಪೋರ್ಟ್ ಸಿಗಲ್ಲ, ಮುಂದೆ ಎಲ್ಲ ಹಿಂಗೆ ಸಪೋರ್ಟ್ ಹೇಳ್ತಾರಷ್ಟೇ, ಹಿಂದೆ ನನ್ನ ಬಗ್ಗೆ ತುಂಬ ಕೆಟ್ಟದಾಗಿ ಮಾತಾಡ್ತಾರೆ, ನಂಗೆ ಅದೆಲ್ಲ ತುಂಬ ಕುಗ್ಗಿಸ್ಬಿಡುತ್ತೆ ಶ್ರೇಯಾ, ನನಗೆ ನಿಮ್ಮದು ವ್ಲಾಗ್ಸ್ ನೋಡ್ತಾ ಇದ್ರೆ ನನಗೆ ಅನ್ಸುತ್ತೆ ನೀವು ಎಷ್ಟು ಖುಷಿಯಾಗಿದ್ದೀರಾ ಅಂತೆಲ್ಲ ನನಗೆ ಅವ್ರು ಮೆಸೇಜ್ ಮಾಡಿದ್ರು. ನಂಗೆ ತುಂಬ ಖುಷಿ ಇದೆ. But at the same time ನಾನು ಏನು ಹೇಳ್ತೇನೆ ಅಂತಂದರೆ, ಬೇರೆಯೋ ಯಾರೋ ಏನೋ ಅಂತಾರೆ, ಸಾವಿರ ಅಂತಾರೆ, ಅತ್ತೆ ಮಾವಂದಿರು ಇನ್ಯಾರೋ ಸಾವಿರ ಅಂತಾರೆ ಅಂತ ನೀವು ಯಾಕೆ ನಿಮ್ಮ ಆಸೆನ ಬಿಡ್ತೀರಾ? ಎಂಡ್ ಆಫ್ the day ನಿಮ್ಮ ಗಂಡ ನಿಮ್ಮ ಜೊತೆ ಇದ್ದಾರೆ, ನಿಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂದರೆ I think ನಿಮ್ಗೇನು ಅನ್ಸುತ್ತೋ ಅದನ್ನು ನೀವು ಮಾಡಬೇಕು. I definitely ನೀವು ಆ ವಿಡಿಯೋ ನೋಡ್ತಾ ಇರ್ತೀರಾ, ಪ್ರಾಬಬ್ಲಿ ನಿಮ್ಮ ಅತ್ತೆ ಮಾವನೂ ನೋಡ್ತಾ ಇರ್ಬೋದು, ಅಥವಾ ಯಾರ್ಯಾರ ಅತ್ತೆ ಮಾವಂದಿರು ನೋಡ್ತಾ ಇದ್ದಾರೋ ನನಗೆ ಗೊತ್ತಿಲ್ಲ. But what I would tell is, please do support. ಒಂದು ವಿಡಿಯೋದಲ್ಲಿ ಅದಿತಿ ಪ್ರಭುದೇವ್ ಮ್ಯಾಮ್ ಅವರೇ ಒಂದು ವಿಡಿಯೋದಲ್ಲಿ ಹೇಳಿದ್ದಾರೆ, ಯಾವುದಾದ್ರೂ ಒಂದು ಹೆಣ್ಮಗು ಏನಾದರೂ ಒಂದು ಕೆಲಸ ಮಾಡಬೇಕು ಅಂತಂದರೆ ದಯವಿಟ್ಟು ಆ ಮಗುನ ಸಪೋರ್ಟ್ ಮಾಡಿ. Because ಈಗಿನ ಕಾಲದಲ್ಲಿ ಹೆಣ್ಮಕ್ಳು ಮುಂದೆ ಬರೋದೇ ಕಷ್ಟ, ತುಂಬ ಹಿಂಜರಿತಾರೆ, ಹೆದರ್ಕೊಳ್ತಾರೆ. ಯಾರು ಇಷ್ಟು ಬೋಲ್ಡಾಗಿ ಅಥವಾ ಯಾರು ಮಾತಾಡೋದಕ್ಕೆ ಎಲ್ಲರಿಗೂ ಧೈರ್ಯ ಬರಲ್ಲ. ಬಟ್ ಯಾರಾದರೂ ಹಂಗೆ ಮಾಡ್ತಿದ್ದಾರೆ ಅಂದರೆ ಅಪ್ಪನೋ ಅಮ್ಮನೋ ಗಂಡನೋ ಅತ್ತೆ ಮಾವ ಅಥವಾ ಅವ್ರ ಕೋ ಸಿಸ್ಟರ್ ಅವ್ರ ಅಣ್ಣ ಯಾರ್ಯಾರು ಇರ್ತಾರೆ, ಹೆಲ್ಪ್ ಮಾಡಿ, ಅದು ಬಿಟ್ಬಿಟ್ಟು ಕುಗ್ಗಿಸ್ಬೇಡಿ ಅಂತ ಒಂದು ವಿಡಿಯೋದಲ್ಲಿ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ. ನಾನು ಕೂಡ ಅದನ್ನೇ ಹೇಳೋದು. ಇವಾಗ ನಾನು ಮಾಡ್ತಿದ್ದೀನಿ ಅಂದರೆ ನನಗೇನೋ ನನ್ನ ಅತ್ತೆ ಮಾವ ಅವರೆಲ್ಲ ಯಾರ್ಯಾರೋ ನಂಗೆ ಸಪೋರ್ಟ್ ಮಾಡಬೇಕು, ಡೆಫಿನೆಟ್ಲಿ ಇಲ್ಲ. ನನಗೆ ನನ್ನ ಗಂಡ ಸಪೋರ್ಟ್ ಇದೆಯಾ, ನನಗೆ ಅಷ್ಟು ಸಾಕು. He's been very supportive to me from the day one. So ನಾನು ಮಾಡ್ತಾಯಿದ್ದೀನಿ. ಪ್ರಾಬಬ್ಲಿ ನಾನು ಇಷ್ಟು ಚೆನ್ನಾಗಿ ಒಂದು ಎಕ್ಸಿಕ್ಯೂಟ್ ಮಾಡೋಕ್ಕಾಗ್ತಿರ್ಲಿಲ್ವೇನೋ ನನಗೆ ನನ್ನ ಗಂಡ, ನನ್ನ ಫ್ಯಾಮಿಲಿ ಎಲ್ಲರ ಸಪೋರ್ಟ್ ನನಗೆ ಸಿಕ್ಕಿರಲಿಲ್ಲ ಅಂದಿದ್ದಿದ್ರೆ. ಸೊ ನಾನು ನಿಮಗೆ ಏನು ಹೇಳ್ತೀನಿ ಅಂದರೆ, ನಿಮ್ಮ ಗಂಡ ನಿಮಗೆ ಸಪೋರ್ಟ್ ಮಾಡ್ತಿದ್ದಾರೆ, ನಿಮಗೆ ಒಂದು ಭರವಸೆ ಆ ಥರ ಕೊಡ್ತಾ ಇದ್ದಾರೆ, ಒಂದು ಅಶ್ಯೂರೆನ್ಸ್ ನಿಮಗೆ ಸಿಗ್ತಾ ಇದೆ ಅಂತಂದರೆ ಪ್ಲೀಸ್ ನಿಮಗೇನು ಅನ್ಸುತ್ತೋ ಅದನ್ನು ಮಾಡಿ. It could be anything, YouTube ಆಗಿರ್ಬೋದು, ವ್ಲಾಗ್ಸ್, ನಿಮ್ಗೆ ಏನು ಅನ್ಸುತ್ತೋ ಒಂದು ಪ್ರಾಬ್ಲಮ್, ನೀವು ತುಂಬ ಸುಮ್ಮನೆ ಚೆನ್ನಾಗಿ ರೆಡಿ ಆಗಿಬಿಟ್ಟು ಒಂದು ದೇವಸ್ಥಾನಕ್ಕೆ ಹೋಗಿ ಬರೋದಿರ್ಬೋದು. ಸೊ ಆ ಥರ. ಆ್ಯಂಡ್ ಅವ್ರು ತುಂಬಾ ಹೇಳ್ಕೊಂಡ್ರು, ತುಂಬ ಕಾಮೆಂಟ್ ಮಾಡ್ತಾರೆ ನನ್ನ ಬಗ್ಗೆ ಯಾವಾಗಲೂ. ನನಗೆ ಗೊತ್ತಿಲ್ಲ ಅದರಿಂದ ಹೆಂಗೆ ಓವರ್ಕಮ್ ಮಾಡೋದು ಅಂತ. ಬಟ್ ನಂಗೆ ನನ್ನ ಗಂಡ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ ಶ್ರೇಯಾ, ಅದೇನೂ ಇಲ್ಲ. ಬಟ್ ನಂಗೆ ಈ ಥರ ಎಲ್ಲ ಅಂದಾಗ ತುಂಬ ಕುಗ್ಗೋಗ್ಬಿಡ್ತೀನಿ. ನಾನು ಏನಾದರೂ ಮಾಡಬೇಕು ಅಂತ ಅಂದ್ಕೊಳ್ತೀನಿ, ಬಟ್ ನಂಗೆ ಈ ಥರ ಎಲ್ಲ ಕೇಳಿದಾಗ ಹಿಂಗೆ ಬೇಜಾರಾಗುತ್ತೆ ಅಂದಾಗ ನಂಗೆ ತುಂಬ ಬೇಜಾರಾಯಿತು. ಇವಾಗ ನಿಮ್ಮ ಮನೇಲೇ ಒಂದು ಹೆಣ್ಮಗು ಇದ್ದು ನಿಮ್ಗೆ ಹತ್ರ ಬಂದುಬಿಟ್ಟು ಅಮ್ಮ ನಂಗೆ ಈ ಥರ ಹಿಂಗೆ ನಮ್ಮ ಅತ್ತೆ ಹಿಂಗೆ ಅಂತ ಇದ್ದಾರೆ, ನಂಗೆ ಹಿಂಗೆ ಮಾಡ್ತಾ ಇದ್ದಾರೆ ಅಂದರೆ ನಿಮಗೆ ಎಷ್ಟು ಬೇಜಾರಾಗುತ್ತೆ ಅಲ್ವಾ? ಯಾಕೆ ಆ ಥರ ಟ್ರೀಟ್ ಮಾಡ್ತೀರಾ? ಯಾರನ್ನೋ ಕರ್ಕೊಂಡು ಬಂದು ನೀವು ಒಳ್ಳೆ ಮನೆ ಸೊಸೆಯಾಗಿ ಕರ್ಕೊಂಡು ಬಂದಿಲ್ಲ. ಯಾವುದೋ ಹೆಣ್ಮಗು, ನಾನೇ ಆಗಿರ್ಬೋದು, ಇನ್ನೊಬ್ಬರೇ ಆಗಿರ್ಬೋದು, ಆ ಮಗು ಒಂದು ಒಳ್ಳೆ ಫ್ಯಾಮಿಲಿಯಿಂದ ಇರೋದಕ್ಕೇ ಆ ಮಗು ತಂದೆ ತಾಯಿ ಎಲ್ಲ ಎಲ್ಲ ಹೆಣ್ಮಕ್ಳನ್ನ ಚೆನ್ನಾಗೇ ಬೆಳೆಸಿರ್ತಾರೆ. ಬೆಳೆಸಿರೋದಕ್ಕೇನೆ ಅವ್ರ ಮನೆಯಿಂದ ಒಂದು ಹುಡುಗನ ಮನೆಗೆ ಕರ್ಕೊಂಡು ಬಂದು ಮದುವೆ ಮಾಡ್ತಾರೆ. ಅದನ್ನು ಬಿಟ್ಬಿಟ್ಟು ನಮ್ಮ ಮನೆಗೆ ತುಂಬ ಸೊಸೆ ಬಂದಿದ್ದಾರೆ, ನೋ, ಆ ಥರ ಎಲ್ಲ ಹೇಳಕ್ಕೆ ಹೋಗ್ಬೇಡಿ, ಅವ್ರಿಗೂ ಹರ್ಟ್ ಆಗುತ್ತೆ. ಹಾಗಿದ್ರೆ ನಾವೆಲ್ಲ ಎಲ್ಲ ಏನು ಹುಡುಗಿ ಹೆಣ್ಮಕ್ಳು ಎತ್ತವರೆಲ್ಲ ಏನು ಡನ್ಸೋ ಇಂದ ಡೆಲಿವರಿ ಆಗಿಬಿಟ್ಟಿರ್ತಾರ? ಇಲ್ಲ ತಾನೇ. ಅವ್ರೂ 9 ತಿಂಗಳು ಹೆತ್ತಿ ಹೊತ್ತಿ ಎಷ್ಟು ಚೆನ್ನಾಗಿ ನೋಡ್ಕೊಂಡಿರ್ತಾರೆ. ಅಂದರೆ ಹೆಣ್ಮಕ್ಳನ್ನೆಲ್ಲ ಹೆತ್ತವರೆಲ್ಲ ಸ್ವಿಗ್ಗಿ, ಝೊಮ್ಯಾಟೊ, ಇನ್ಸ್ಟಾಮಾರ್ಟಲ್ಲೆಲ್ಲ ಆರ್ಡರ್ ಮಾಡಿ ಕರ್ಕೊಂಡು ಬಂದಿರಲ್ಲ. ಅವ್ರೂ ತಂದೆ ತಾಯಿ ಇನ್ನೂ ಹೇಳ್ಬೇಕು ಅಂದರೆ ಗಂಡು ಮಕ್ಕಳಿಗಿಂತ ತುಂಬ ಚೆನ್ನಾಗಿ ನಯ ವಿನಯ ಎಲ್ಲ ಹೇಳಿ ಕೊಟ್ಟು ಚೆನ್ನಾಗಿ ಸಾಕಿರ್ತಾರೆ. ಆ್ಯಂಡ್ ಅವ್ರಿಗೆ ಎಲ್ಲ ಎಥಿಕ್ಸು ಗೊತ್ತಿರುತ್ತೆ. ಸೊ I think ಆ ಥರ ಎಲ್ಲ ಹೇಳಿ ಇನ್ನೊಬ್ಬರ ಮನಸ್ಸನ್ನ ಕುಗ್ಸೋದು, ನೀವೆಲ್ಲೋ ಕುತ್ಕೊಂಡು ಯಾರ್ಯಾರ ಬಗ್ಗೆನೋ ಕಾಮೆಂಟ್ ಮಾಡಿಕೊಂಡು, ನೋಡು ಅವಳು ಹಂಗೆ ಮಾಡ್ತಿದ್ದಾಳೆ, ಇವ್ರ ಸೊಸೆ ಹಿಂಗಂತೆ, ಅವ್ರ ಮಗಳು ಹಿಂಗಂತೆ, ನೋಡು ಇವಳ ಫ್ರೆಂಡ್ ಹಿಂಗಂತೆ, ಇವಳ ತಂಗಿ, ಇವಳ ಅಣ್ಣ, ಯಾಕಷ್ಟು ನಿಮ್ಮ ಬಾಯಿನ ಗಲೀಜು ಮಾಡ್ಕೊಳ್ಳೋಷ್ಟು ನೀವು ಗಲೀಜ ಹಂಗಾದ್ರೆ? ಸೊ ನಾನು ಆ ಹುಡುಗಿಗೂ ಅದೇ ಹೇಳಿದೆ. ನಾನು ಆಮೇಲೆ ಅವಳ ಹುಡುಗಿಗೆ ಫೋನ್ ನಂಬರ್ ಇಸ್ಕೊಂಡು ನಾನು ಅವ್ರ ಜೊತೆ ಎಲ್ಲ ಮಾತಾಡಿದೆ. ತುಂಬ ಬೇಜಾರಾಯಿತು ನನಗೆ ಆ ಥರ ಎಲ್ಲ. She started crying. ಈ ಥರ ಎಲ್ಲ ಹಿಂಗೆಲ್ಲ ಆಗುತ್ತೆ, ನೀವು ಹೇಗೆ ಈ ಥರ ಸಿಚುವೇಶನ್ಸ್ ಬಂದರೆ ನೀವು ಯಾವ ಥರ ಹ್ಯಾಂಡಲ್ ಮಾಡ್ತೀರಾ ಅಂತೆಲ್ಲ ಕ್ವೆಶನ್ಸ್ ಎಲ್ಲ ಕೇಳಿದ್ರು. I am very cool and chilled. ನಾನು ಇದನ್ನೆಲ್ಲ ತುಂಬ ತಲೆಗೆ ಹಾಕ್ಕೊಳ್ಳಲ್ಲ. ಆ ಟೈಮಲ್ಲಿ ಒಂದು ಡಿಸ್ಟರ್ಬ್ ಆಗುತ್ತೆ. ಈ ಥರ ಏನಾದ್ರು ಒಂದು ಸಿಚುವೇಶನ್ಸ್ ಆದರೆ ಡೆಫಿನೆಟ್ಲಿ ಡಿಸ್ಟರ್ಬ್ ಆಗುತ್ತೆ. ಇವಾಗ ನನಗೂ ಏನು ಎಲ್ಲರೂ ನನಗೆ 100% ನೀನು ಸಖತ್ತಾಗಿ ಮಾಡ್ತಾ ಇದೆಯಾ ಅಂತ ನನಗೆ ಯಾರೂ ಬಂದು ಹೇಳಿಲ್ಲ. ನನಗೆ ಯಾವಾಗಲೂ ಅಪ್ರಿಷಿಯೇಟ್ ಮಾಡೋದು ಅಂತಂದರೆ ನನಗೆ ನನ್ನ ಗಂಡ, ನಮ್ಮ ಅಕ್ಕ, ಇವರಿಬ್ಬರೇ ನನಗೆ ಅಪ್ರಿಷಿಯೇಟ್ ಮಾಡೋದು. ಆ್ಯಂಡ್ ಫೀಡ್ಬ್ಯಾಕ್ ಅಂತ ಬಂದರೆ ನನಗೆ ನಮ್ಮ ಅಮ್ಮ ಕೊಡ್ತಾರೆ. And if you ask me, ನಾನು ತೊಗೊಳ್ಳೋ ಒಂದು ನಾನು ಒಂದು ಫೀಡ್ಬ್ಯಾಕ್ನ ಕನ್ಸಿಡರೇಷನ್ ಅಂತ ತೊಗೊಳ್ಳೋದು, ಯಾರಾದರೂ ನನ್ನ ಜೊತೆ ಜೆನ್ಯೂನ್ ಆಗಿದ್ದು ಅವ್ರು ನನ್ನ ವೀಡಿಯೋಸ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದರೆ ನಾನು ಡೆಫಿನೆಟ್ಲಿ ಅದನ್ನು ಕನ್ಸಿಡರ್ ಮಾಡಿ ನಾನು ಅದಕ್ಕೆ ವರ್ಕ್ ಆನ್ ಮಾಡ್ತೀನಿ. ನನ್ನ ಅಕ್ಕ ನನಗೆ ನೀಟಾಗಿ ಫೀಡ್ಬ್ಯಾಕ್ ಕೊಡ್ತಾಳೆ, ನಮ್ಮ ಪಪ್ಪ ಎಲ್ಲ ವೀಡಿಯೋಸು ನೋಡ್ತಾರೆ ನಂದು, ಎಲ್ಲದನ್ನು ಲೈಕ್ ಮಾಡ್ತಾರೆ. ಆ್ಯಂಡ್ ನಮ್ಮ ಮಮ್ಮಿ ಎಲ್ಲದೂ ನೋಡ್ತಾರೆ, ಕಮೆಂಟ್ ಮಾಡ್ತಾರೆ. ಆ್ಯಂಡ್ ಅಫ್ಕೋರ್ಸ್ ನನ್ನ ಅತ್ತೆ ಮಾವ ಎಲ್ಲರೂ ನೋಡ್ತಾರೆ ಆ ವೀಡಿಯೋಸ್ನ. ನನಗೆ ಯಾರ ಕಡೆಯಿಂದ ಸಪೋರ್ಟ್ ಸಿಗ್ತಾ ಇದೆ ನಾನು ಅದಕ್ಕೆ ಖುಷಿಯಾಗಿದ್ದೀನಿ. ಆ್ಯಂಡ್ ನನಗೆ ತುಂಬ ಒಳ್ಳೆ ಒಳ್ಳೆ ಫ್ರೆಂಡ್ ಇದ್ದಾರೆ ನನಗೆ, ಚಂದು, ಚಾರ್ವಿಕಾ, ಎಷ್ಟು ಜನ ನನಗೆ ಎಷ್ಟು ಚೆನ್ನಾಗಿ ಫೀಡ್ಬ್ಯಾಕ್ಸ್ ಕೊಡ್ತಾರೆ ಅಂತಂದರೆ, ಎಸ್ಪೆಷಲಿ ನನ್ನ ಫ್ರೆಂಡ್ ಶಾರ್ವಿಕಾ, ಅವಳಂತೂ ಹೇಳ್ತಾಳೆ, ನಾನು ವೀಡಿಯೋ ಹಾಕೋದು ಸ್ಟಾಪ್ ಮಾಡಿದ್ರು ಇಲ್ಲ ನೀನು ಹಾಕಬೇಕು, ನೀನು ಈ ಥರ ಮಾಡು, ನೀನು ಈ ಥರ ಮಾಡು, ನೋಡು ನೀನು ಹಿಂಗೆ ಹಾಕು, ನೀನು ಯಾಕೆ ಸ್ಟಾಪ್ ಮಾಡಿದೆ, ನೀನು ಈ ಥರ ಹೇಳು, ಈ ಥರ ಒಂದು ಕಾಂಟೆಂಟ್ ಮಾಡು ಬೇಬ್, ನಿನಗೆ ಸೂಟ್ ಆಗುತ್ತೆ. ಎಷ್ಟು ನನಗೆ ಕಾಂಟೆಂಟ್ಸ್ ಐಡಿಯಾಸ್ ಕೊಡ್ತಾಳೆ ಅಂದರೆ, I think ಒಂದು ಒಳ್ಳೆ ಒಂದು ನಾನು ಎಂಟೈರ್ ಫ್ರೆಂಡ್ ಲಿಸ್ಟಲ್ಲಿ ಅವಳೊಬ್ಬಳೆ ನನಗೆ ತುಂಬ ಚೆನ್ನಾಗಿ ಹಿಂಗೆ ಮಾಡು ನೀನು, ನಿನಗೆ ಇದು ಸೂಟ್ ಆಗುತ್ತೆ ಅಂತ ಎಲ್ಲ ಹೇಳೋದು. ಇನ್ನೂ ಕೆಲವೊಬ್ಬರೊಬ್ರು ಇದ್ದಾರೆ, ಇನ್ಫ್ಯಾಕ್ಟ್ ನನ್ನ ಲೈಫಲ್ಲೂ ಇಲ್ಲ ಅಂತ ಹೇಳ್ತಾ ಇಲ್ಲ, ಕೆಲವೊಬ್ಬರೊಬ್ರು ಇದ್ದಾರೆ ನನ್ನ ಲೈಫಲ್ಲೂ. ಮುಂದೆ ತುಂಬ ಚೆನ್ನಾಗಿ ಮಾತಾಡ್ತಾರೆ, ಹಿಂದೆ ಹೋಗಿ ಬೈತಾರೆ, ಅಥವಾ ಹಿಂದೆನೂ ಬೈತಾ ಇರ್ತಾರೆ, ಮುಂದೆನೂ ಬೈತಾ ಇರ್ತಾರೆ. ಸಿಕ್ಕಿದಾಗೆಲ್ಲ ಏನು ಹಿಂಗೆ, ಓ ಈ ಥರ ಮಾಡ್ಬಿಟ್ಟಿದ್ಯಾ ಏನು, ಓ ಈ ಥರನಾ, ಹಂಗೆ ಹಿಂಗೆ ಎಲ್ಲರೂ ಹೇಳೋರಿದ್ದಾರೆ. ಎಷ್ಟು ತಗೋತೀಯಾ ಅಷ್ಟು ತಗೋಬೇಕು ಅಂಥವ್ನ ಫಸ್ಟ್ ಆಫ್ ಆಲ್ ನಮ್ಮ ಲೈಫಲ್ಲಿ ಇಟ್ಕೋಬೇಕಾ, ಅದನ್ನು ಯೋಚನೆ ಮಾಡಬೇಕು. ನಾನಂತೂ ನನ್ನ ಲೈಫಲ್ಲಿ ತುಂಬ ಜನ like okay tata bye bye, tata bye bye ಅಂತ ಕಳಿಸ್ಬಿಟ್ಟಿದ್ದೀನಿ ನಾನು. ಅಷ್ಟು ಖುಷಿಯಾಗಿನೂ ಹೇಳ್ತಾ ಇದ್ದೀನಿ ನಾನು, because ಅವರು ನೋಡ್ತಾ ಇರ್ತಾರೆ ವಿಡಿಯೋನ. ನಾನು ಯಾರ ಜೊತೆ ಮಾತಾಡ್ತಾ ಇಲ್ಲ, ನಾನು ಯಾರನ್ನ ತುಂಬ ದೂರ ಇಟ್ಬಿಟ್ಟಿದ್ದೀನಿ, ಯಾರಿಗೂ ನಾನು ಕೇರ್ ಮಾಡ್ತಿಲ್ಲ ಅಂತಂದರೆ ನನಗೆ ಅವ್ರು ನನ್ನ ಲೈಫಲ್ಲಿ ಇನ್ನು ಬೇಕಾಗಿಲ್ಲ ಅಂತ. ಚಾನ್ಸಸ್ ಅಂತ ಎಷ್ಟಂತ ಕೊಡೋಕ್ಕಾಗುತ್ತೆ ನಮ್ಮ ಜೀವನದಲ್ಲಿ? 1 ವರ್ಷನ, 2 ವರ್ಷನ, 3 ವರ್ಷನ, 4 ವರ್ಷನ, ಎಷ್ಟು ವರ್ಷ ನಾವು ಅವ್ರಿಗೆ ಲೈಫಲ್ಲಿ ಓಕೆ ಇವತ್ತು ಚೇಂಜ್ ಆಗ್ತಾರೆ, ಇವತ್ತು ನನಗೆ ಸಪೋರ್ಟ್ ಮಾಡ್ಬೋದೇನೋ, ಇವತ್ತು ನನ್ನ ಜೊತೆ ನನ್ನ ಬಗ್ಗೆ ಕರೆಕ್ಟಾಗಿ ಮಾತಾಡ್ಬೋದೇನೋ, ಇವತ್ತು ನನಗೆ ವಾವ್ ನೀನು ಸಖತ್ತಾಗಿ ಮಾಡ್ತಿದ್ಯಾ ಅಂತ ಕಾಂಪ್ಲಿಮೆಂಟ್ ಮಾಡ್ಬೋದೇನೋ ಅಂತ ನಾವು ಎಷ್ಟು ಜನನ ಅಂತ ನಮ್ಮ ಲೈಫಲ್ಲಿ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡು, ಫಸ್ಟ್ ಆಫ್ ಆಲ್ ಅವರಿದ್ರೆ ನಮಗೆ ಎಕ್ಸ್ಪೆಕ್ಟೇಷನ್ಸು ಏನು ಅನ್ಕೊತಾ ಇರ್ಬೋದು, ಈ ಸತಿ ಅವರು ಈ ಸತಿ ನನ್ನ ಸಪೋರ್ಟ್ ಮಾಡ್ಬೋದು, ಈ ಸತಿ ನಾನು ಏನು ಅನ್ಕೋಬೋದು, ಅಥವಾ ಈ ಸತಿ ನಾನು ಹಾಕಿದ್ದಕ್ಕೆ ಏನು ಅನ್ಬೋದು, ಈ ಒಂದು ಎಕ್ಸ್ಪೆಕ್ಟೇಷನ್ಸಲ್ಲಿ ನಾವು ಬದುಕಿದಾಗ ನಮಗೆ ಅವ್ರಿಗೆ ಬರೀ ಚಾನ್ಸಸ್ಸೇ ಕೊಡ್ತಾ ಇರ್ತೀವಿ, because ನಮ್ಗೆ ಇನ್ನೂ ಅವ್ರ ಮೇಲೆ ಎಕ್ಸ್ಪೆಕ್ಟೇಷನ್ಸ್ ಇದೆ ಅಂತ. ಸೊ ಪ್ಲೀಸ್, ನಿಮಗೆ ಅವ್ರು ಆಗ್ತಾ ಇಲ್ಲ ಅಂದರೆ ಬಿಟ್ಬಿಡಿ. I am so glad at least ನಿಮಗೆ ಒಂದು ಒಳ್ಳೆ ಗಂಡ ಸಿಕ್ಕಿದ್ದಾರೆ, ಅವ್ರು ಸಪೋರ್ಟ್ ಮಾಡ್ತಿದ್ದಾರೆ ಅಂತ ನೀವು ವಾಯ್ಸ್ ನೋಟಲ್ಲೆಲ್ಲ ನನಗೆ ಹೇಳಿದ್ರೆ ತುಂಬ ಖುಷಿ ಆಯಿತು. ಸೊ ಯಾರ್ಯಾರಿಗೆಲ್ಲ ಈ ಹುಡುಗರು ಈ I mean ಯಾರ್ಯಾರ್ದು ಇವಾಗ ಒಂದು ಫ್ಯಾಮಿಲಿ ಮ್ಯಾನ್ ಕೂಡ ಒಂದು ಹುಡುಗನೂ ಈ ವಿಡಿಯೋಸ್ನೆಲ್ಲ ನೋಡ್ತಾ ಇದ್ರೆ, ನಿಮ್ಮ ಹುಡುಗಿನೋ ನಿಮ್ಮ ಅಕ್ಕನೋ ತಂಗಿನೋ ಯಾರಾದರೂ ಈ ಥರ ಏನಾದರೂ ಮಾಡ್ತಾರೆ ಅಂತಂದರೆ ಸಪೋರ್ಟ್ ಮಾಡಿ. ಯಾರೆಲ್ಲ ಹುಡುಗಿರು ಏನಾದರೂ ಸ್ಟಾರ್ಟ್ ಮಾಡಬೇಕು ಅಂದರೆ ಪ್ಲೀಸ್ ಸ್ಟಾರ್ಟ್ ಮಾಡಿ. ಯಾರ ಹತ್ರನೂ ಹೋಗ್ಬಿಟ್ಟು ಒಪಿನಿಯನ್ ಅಥವಾ ಅಪ್ರೂವಲ್ ಯಾವುದನ್ನು ಕೇಳೋಕೆ ಹೋಗ್ಬಿಡಿ. ನಿಮಗೆ ಯಾರ ಹತ್ರನಾದರೂ ಜೆನ್ಯೂನಾಗಿ ಒಬ್ರನ್ನ ಕೇಳಬೇಕು, ನಾನು ಇದು ಮಾಡ್ತಿರೋದು ಸರಿನಾ, ನಾನು ಮಾಡ್ಲಾ ಅಂತ ಅನ್ಸೋದು ನಿಮಗೆ ಕೇಳಬೇಕು ಅಂತ ಅನ್ಸಿದಾಗ ಹೋಗಿ ಕೇಳಿ. ಇನ್ಫ್ಯಾಕ್ಟ್ ಅವರು ನಿಮಗೆ ಖುಷಿಯಾಗಿ ನಿಮಗೆ ಒಂದು ಸಪೋರ್ಟಿವ್ ಆಗಿ ಆನ್ಸರ್ ಮಾಡಿಲ್ಲ ಅಂತಂದರೆ ಅಷ್ಟೇ, ಅವ್ರ ಬಣ್ಣನೂ ಬಯಲಾಯಿತು, ನಿಮಗೇನು ಬೇಕೋ ಅದನ್ನು ಮಾಡಿ ಅಂತ. ಸೊ ಎಲ್ಲರಿಗೂ ಸಪೋರ್ಟ್ ಮಾಡಿ. ಆ್ಯಂಡ್ ಯಾರೆಲ್ಲ ಅತ್ತೆ ಮಾವಂದಿರು ನೋಡ್ತಾ ಇದ್ದೀರಾ, ದಯವಿಟ್ಟು ನಿಮ್ಮ ಒಂದು ಸೊಸೆಗೆ ಖಂಡಿತವಾಗ್ಲೂ ನೀವು ಸಪೋರ್ಟ್ ಮಾಡಲೇಬೇಕು. ನಿಮಗೆ ಮಗಳಿತ್ತು ಅಂತಂದರೆ ಅವ್ರಿಗೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. And thank you so much for watching this video. ನಾನು ನಿಜ ಹೇಳಬೇಕು ಅಂತ ಅನ್ನಿಸ್ತಿದ್ದೆ, ನಾನು ಜಾಸ್ತಿ ಮಾತಾಡಿದರೆ ಅಥವಾ ಕಮ್ಮಿ ಮಾತಾಡಿದ್ರು that's fine. ನಿಮ್ಗೇನಾದರೂ ಇದ್ರ ಬಗ್ಗೆ ಒಪಿನಿಯನ್ ಏನಾದರೂ ಶೇರ್ ಮಾಡಬೇಕು ಅಂದರೆ ಕಾಮೆಂಟಲ್ಲಿ ಹೇಳಿ, ಮಾತಾಡೋಣ. ಅಲ್ಲೂ ಎಷ್ಟೊಂದು ಜನಕ್ಕೆ ಗೊತ್ತಾಗುತ್ತೆ. I don't think ನಾನು ತಪ್ಪು ಮಾತಾಡಿದ್ದೀನಿ ಅಂತ. ಇನ್ ಕೇಸ್ ಯಾರಿಗಾದ್ರೂ ನಾನು ತುಂಬ ಮಾತಾಡಿದೆ, ತುಂಬ ತಪ್ಪು ಮಾತಾಡಿದ್ದೀನಿ ಅಂತ ಅನ್ಸಿದ್ರೆ ಸೊ ಸಾರಿ. ಸೊ ಎಲ್ಲರಿಗೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. And thank you so much for watching this video. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ you know the drill, please do like, share and subscribe. Thank you so much for watching this video. See you guys in our next vlog. Bye bye, take care.